RockingStarYash ಸಿನಿಮಾಗಳಂದ್ರೆ ಈ ಕಾಲಕ್ಕಂತೂ ಏಳು ಸಮುದ್ರ ದಾಟೋ ಮಟ್ಟಕ್ಕೆ ಕ್ರೇಜ್, ಹೌದು ಅಲ್ವೋ? ಒಂದು ಮಹೋನ್ನತ ಸಿನಿಮಾ ಮುಗಿಸ್ಕೊಂಡು ಮತ್ತೊಂದು ಸಿನಿಮಾ ಅನೌನ್ಸ್ ಮಾಡೋಕ್ಕೆ ಹತ್ತತ್ರ ಎರಡು ವರ್ಷ ತಗೊಂಡ್ರು ರೀ. ಈ ಬಾರಿ ನ್ಯಾಷನಲ್ ಅಲ್ಲ, ಇಂಡಿಯನ್ ಇಂಟರ್ನ್ಯಾಷನಲ್ ಸಿನಿಮಾ ಅಂತ ಸಿಗ್ನಲ್ ಕೂಡ ಕೊಟ್ರು. ಸದ್ದು ಗದ್ದಲ ಮಾಡದೆ ಸಿನಿಮಾ ಶೂಟಿಂಗ್ ಶುರು ಮಾಡಿದ್ರು. ಇಡೀ ಇಂಡಿಯನ್ ಸಿನಿಮಾ ಪ್ರೇಕ್ಷಕರು ದುರ್ಬಿನ್ ಹಾಕೊಂಡು ಏನ್ ಮಾಡ್ತಿರಬಹುದು ಯಶ್, ಎಲ್ಲಿದ್ದಾರೆ ಯಶ್ ಅಂತ ಹುಡ್ಕೋ ಮಟ್ಟಕ್ಕೆ ಕುತೂಹಲದ ಸದ್ದಿದೆ. ಅದ್ಧೂರಿಯಾಗಿ ಪ್ಯಾನ್ ವರ್ಲ್ಡ್ ಮಟ್ಟಕ್ಕೆ TOXIC ಸಿನಿಮಾದ ಶೂಟಿಂಗ್ ಆಗಿದೆ. ಈಗ ಪೋಸ್ಟ್ ಪ್ರೊಡಕ್ಷನ್ ಹಂತ ಸಮರೋಪಾದಿಯಾಗಿ ಸಾಗ್ತಾ ಇದೆ. ಅನ್ಕೊಂಡ ಡೇಟ್ಗೆ ಅಂದ್ರೆ ಮಾರ್ಚ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತಾರರಂದು ವಿಶ್ವಾದ್ಯಂತ ಕನ್ನಡ, ಇಂಗ್ಲಿಷ್, ಹಿಂದಿ, ತಮಿಳು, ತೆಲುಗು ಹಾಗೂ ಮಲಯಾಳಂ ಭಾಷೆಗಳಲ್ಲಿ TOXIC ಸಿನಿಮಾವನ್ನ ಹೊರತರೋದಕ್ಕೆ ಇಡೀ ತಂಡ ಶ್ರಮಿಸ್ತಾ ಇದೆ. ಈ ಬಾರಿ ಕನ್ನಡ ನೆಲದ ಸಿನಿಮಾ ಆಸ್ಕರ್ಗೆ ಮುತ್ತಿಕ್ಕಲೇಬೇಕು, ಕನ್ನಡದ ಜೊತೆ ಇಡೀ ಇಂಡಿಯನ್ ಸಿನಿಮಾ ಮೇಕರ್ಸ್ ಅನ್ನ ಎಂಟೈರ್ ಫಿಲ್ಮ್ ವರ್ಲ್ಡ್ ಕೊಂಡಾಡಬೇಕು ಅಂತ ಬ್ರಹ್ಮಾಸ್ತ್ರ ಹೂಡಿದ್ದಾರೆ. ಲೇಡಿ ಸೂಪರ್ ಸ್ಟಾರ್ ನಯನತಾರ TOXIC ಸೆಟ್ಗೆ ಬಲಗಾಲಿಡೋದು ಕೊಂಚ ತಡವಾದ ಕಾರಣ TOXIC ಸಿನಿಮಾ ಸಿಜಿ ಕೆಲಸ ದೊಡ್ಡ ಮಟ್ಟಕ್ಕೆ ಆಗ್ತಾ ಇರುವ ಕಾರಣ ಪೋಸ್ಟ್ ಪ್ರೊಡಕ್ಷನ್ ಕೆಲಸವನ್ನ ಸರಾಗವಾಗಿ ಮುಗಿಸೋದು ತಡವಾಗ್ತಾ ಇದೆ. ಆದರೂ ರಾಕಿಂಗ್ ಸ್ಟಾರ್ ಅವರ ಹೆಮ್ಮೆಯ ಅಭಿಮಾನಿಗಳಿಗೆ ಹೆಮ್ಮೆ ಪಡುವಂತಹ ಸುದ್ದಿ ಕೊಡ್ಲೇಬೇಕಲ್ವಾ? ಹಿಂಗಾಗೆ ಯಶ್ ಅಳೆದು ತೂಗಿ ಯೋಚಿಸಿ ಆಲಿಸಿ ಮಾರ್ಕೆಟನ್ನು ಸ್ಟಡಿ ಮಾಡಿ ರಾಕಿಂಗ್ ಪ್ಲಾನ್ಗಳನ್ನು ರೆಡಿ ಮಾಡಿ ಜನವರಿ ಎಂಟನೇ ತಾರೀಕು ಕುತೂಹಲದ ಕಿಚ್ಚು ಹಚ್ಚೋದಕ್ಕೆ ಮುಹೂರ್ತ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈ ಸಿನಿಮಾ ಬಗ್ಗೆ ಸಾಕಷ್ಟು ಕ್ಯೂರಿಯಾಸಿಟಿ ಇತ್ತು, ಮ್ಯೂಸಿಕ್ ಯಾರು ಮಾಡ್ತಾರೆ ಅಂತ. ಅನಿರುದ್ಧ್ ಮಾಡ್ತಾರಾ ಅಥವಾ ಯಶ್ ಅನ್ಕೊಂಡಂಗೆ ರವಿ ಬಸ್ರೂರ್ ಮಾಡ್ತಾರಾ ಅಂತ. ಅದೆಲ್ಲದಕ್ಕೆ ಈ ಪೋಸ್ಟರ್ ಕ್ಲಾರಿಟಿ ಕೊಟ್ಟಿದೆ, ಕ್ಲಿಯರ್ ಮಾಡಿದೆ. ಮ್ಯೂಸಿಕ್ ಮಾಡ್ತಾ ಇರೋರು ರವಿ ಬಸ್ರೂರ್. ಕೆ ಜಿ ಎಫ್ ಬಗ್ಗೆ ನನ್ಗನ್ಸಿದ್ದು ಹೇಳಬೇಕು ಅಂತ ಅಂದರೆ, ಕೆ ಜಿ ಎಫ್ ಒನ್ನಲ್ಲಿ ಒಬ್ಬ ಸಣ್ಣ ಹುಡುಗ ಬಾಂಬೆಗೆ ಹುಡುಕೊಂಡು ಹೋಗ್ತಾನೆ, ಅಲ್ಲಿಂದ ಬಂದು ದೊಡ್ಡ ಎಂಪೈರ್ ಕಟ್ತಾನೆ. ಕೆ ಜಿ ಎಫ್ ಒನ್ ಮುಗಿಯುತ್ತೆ, ಕೆ ಜಿ ಎಫ್ ಟೂ ಬಂದಾಗ ಅದೇ ಹುಡುಗ ದೊಡ್ಡ ಸಾಮ್ರಾಜ್ಯವನ್ನ ಆಳ್ತಾನೆ. ಅಂದರೆ ಬಡತನದಿಂದ ಸಿರಿತನದವರೆಗೂ ರಾಕಿ ಭಾಯ್ ತಲುಪಾಯಿತು. ಆದರೆ TOXIC ಸಿನಿಮಾದಲ್ಲಿ ಏನಿರುತ್ತೆ? ಈಗಲೇ ಇಷ್ಟು ಅದ್ಧೂರಿಯಾಗಿ ತೋರಿಸಿದಾರಲ್ವಾ, ಅದ್ಧೂರಿಯಾಗೇ ಎಂಟ್ರಿ ಕೊಡ್ತಾರಾ ಅಥವಾ ಕೆ ಜಿ ಎಫ್ ಕಥೆ ಮುಂದುವರಿಯುತ್ತಾ ಅನ್ನೋ ಕ್ಯೂರಿಯಾಸಿಟಿ ಅಂತೂ ನನಗಿದೆ. ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂದರೆ ಡಿಸೆಂಬರ್ ಒಂಬತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಗ್ ಸಿಗ್ನಲ್ ಕೊಟ್ಟಿದ್ದಾರೆ ರಾಕಿ ಭಾಯ್. TOXIC ವಿಚಾರದಲ್ಲಿ ಒಂದು ಮತ್ತೊಂದು ಅಪ್ಡೇಟ್ ಸಿಕ್ಕಿದೆ. ಈ ಬಾರಿ ಲೇಡಿ ಡೈರೆಕ್ಟರ್ ಗೀತು ಮೋಹನ್ ದಾಸ್ ಜೊತೆ ತಾನೂ ಕೂಡ ಕಥೆಯಲ್ಲಿ ಕುಳಿತಿರೋದು ಬಹಿರಂಗವಾಗಿದೆ. ನಟನೆ ಪ್ಲಸ್ ಕಥೆಯನ್ನ ಬರೆಯುವ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ ರಾಕಿ ಭಾಯ್.
ಸ್ಟೈಲಿಸ್ಟ್ ಆಕ್ಟರ್ ಆದರೂ ಕೂಡ ಯಶ್ ಒಳಗೊಬ್ಬ ಡೈರೆಕ್ಟರ್ ಇರೋದಂತೂ ಖಂಡಿತ. ಹಿಂಗಾಗಿ ಟಾಕ್ಸಿಕ್ ಕಥೆಯಲ್ಲಿ ತನ್ನ ಟ್ರಿಕ್ಸ್ ಬೆರೆಸಿದ್ದಾರೆ ಅನ್ಸುತ್ತೆ ಯಶ್. ಟಾಕ್ಸಿಕ್ ಬರ್ಡೇ ಟೀಸರ್ ಬರೋದಂತೂ ಕನ್ಫರ್ಮ್. ಆದ್ರೆ ರಾಮಾಯಣ ಅನ್ನೋ ಮಹತ್ವಾಕಾಂಕ್ಷೆಯ ಸಿನಿಮಾದಲ್ಲಿ ಖಡಕ್ ರಾವಣನಾಗಿದ್ದಾರಲ್ಲ ಯಶ್, ಆ ಸಿನಿಮಾದ ಅಪ್ಡೇಟ್ ಏನು? ಇದೇ ಇಂಟ್ರೆಸ್ಟಿಂಗ್. ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಹದಿನಾಲ್ಕರಂದು ಪ್ರೇಕ್ಷಕರಿಗೆ ದರ್ಶನ ಕೊಟ್ಟಿದ್ದ ರಾಕಿ ಭಾಯ್ ಈ ಮುಂಬರುವ ಇಪ್ಪತ್ತು ಇಪ್ಪತ್ತಾರಕ್ಕೆ ಎರಡೆರಡು ಬಾರಿ ದರ್ಶನ ಕೊಡ್ತಾ ಇದ್ದಾರಾ? ರಾವಣ ಪಾತ್ರಕ್ಕೆ ಹೊಸ ಆಯಾಮ ಕೊಡೋದಕ್ಕೆ ಸಜ್ಜಾಗಿದ್ದಾರೆ. ಈ ರಾಮಾಯಣದಲ್ಲಿ ರಾಕಿಂಗ್ ರಾವಣನಾಗಿದ್ದಾರೆ. ಈ ರಾಮಾಯಣ ಟೀಮ್ನಿಂದಲೂ ಜನವರಿ ಎಂಟಕ್ಕೆ ಒಂದು ಗಿಫ್ಟ್ ಬರೋದಂತೂ ಕನ್ಫರ್ಮ್ ಅಂತ ಇವೆ ಮೂಲಗಳು. K G F part one ಬಂದ ನಂತರ ಯಶ್ ಅಂದ್ರೆ ಐದು ವರ್ಷದ ಹಿಂದೆ ದೊಡ್ಡ ಮಟ್ಟದ ಕಟೌಟ್ ಮಾಡಿಸಿ ಸಹಸ್ರಾರು ಅಭಿಮಾನಿಗಳ ಸಮ್ಮುಖದಲ್ಲಿ ಶಾನ್ದಾರ್ ಬರ್ಡೇ ಆಚರಿಸ್ಕೊಂಡಿದ್ರು. ಪಾರ್ಟ್ ಟು ಕೆಜಿಎಫ್ ಬಂದ ನಂತರ ಇಡೀ ಇಂಡಿಯಾದಲ್ಲೇ ಯಶ್ ಅಭಿಮಾನಿ ಸಂತೆ ಜೋರಾದ ಕಾರಣ ಬರ್ಡೇಯನ್ನ ಆಚರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿರಲಿಲ್ಲ. ಯಶ್ ಬರ್ಡೇ ಸೋಗಿನಲ್ಲಿ ಅನೇಕ ಕಡೆ ಅಭಿಮಾನಿಗಳು ಸಾವು ನೋವು ಮಾಡಿಕೊಂಡ ದುರ್ಘಟನೆ ಕೂಡ ನೀವು ನೋಡಿದ್ದೂ ಆಯಿತು. ತನ್ನ ಪ್ಯಾನ್ ಇಂಡಿಯಾ ಅಭಿಮಾನಿಗಳನ್ನ ಒಂದೇ ಒಂದು ಸಲ ತನ್ನ ಮನೆಯ ಮುಂದೆ ಮೀಟ್ ಆಗಿದ್ರು ಯಶ್. ಇದಾದ ನಂತರ Rocky birthday with fan meet ಜೊತೆಗೆ ಮಾಡಿಕೊಂಡೇ ಇಲ್ಲ. ಈ ಬಾರಿ ಏನಾದ್ರೂ ಈ ಸಾಹಸಕ್ಕೆ ಕೈ ಹಾಕ್ತಾರಾ ರಾಜ ಹುಲಿ? ಸದ್ಯಕ್ಕಂತೂ ಬಿಗ್ ಸೀಕ್ರೆಟ್. ಕಾರಣ, ಅಷ್ಟೂ ಸುಲಭವಾಗಿ ಯಶ್ ತನ್ನ ನಲವತ್ತನೇ ಬರ್ಡೇಯನ್ನ ಆಚರಿಸಿಕೊಳ್ಳೋದು ಸಾಧ್ಯವಿಲ್ಲ. ಅಭಿಮಾನಿ ಸಾಗರದ ಡ್ಯಾಮ್ ಅನ್ನ ಒಟ್ಟಿಗೆ ಅಪ್ಪಳಿಸಿ ಕುಪ್ಪಳಿಸೋದು ಭಾರೀ ಕಷ್ಟವಿದೆ. ಪರ್ಮಿಷನ್ನು, ಸೂಕ್ತವಾದ ವ್ಯವಸ್ಥೆ ಇದೆಲ್ಲವನ್ನ ಮಾಡೋದು ನಿಜಕ್ಕೂ ಸಾಹಸ. ಈ ವಿಚಾರವಾಗಿ ಮಾಡರ್ನ್ ರಾಮಾಚಾರಿ ತೆರೆಮರೆಯ ತಯಾರಿಯಲ್ಲಿ ಇದ್ದಾರೆ ಅನ್ನೋದು ಗಾಂಧಿನಗರ ಗಗನಗಾಳಿಪಟ. ಒಟ್ನಲ್ಲಿ ರಾಕಿ ಸ್ಟಾರ್ ಯಶ್ ತಾನು ಅಂದುಕೊಂಡಂಗೆ ತಾನು ನುಡಿದಂಗೆ ಮಾಡಿ ತೋರಿಸ್ತಾರೆ. ಈಗ ಮತ್ತೊಮ್ಮೆ ತಾನೇನು ಅನ್ನೋದನ್ನ ಸಾಬೀತು ಮಾಡೋದಕ್ಕೆ ಹೊರಟಿದ್ದಾರೆ. ಈ ಬಗ್ಗೆ ನಿಮಗೇನನ್ನಿಸ್ತು? ನೀವು ಕೂಡ ರಾಕಿ ಭಾಯ್ ಅಭಿಮಾನಿಯಾಗಿದ್ರೆ ಟಾಕ್ಸಿಕ್ ಸಿನಿಮಾದ ಕುತೂಹಲದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.